ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ನಾನು ಒಂದು ಇಂಟ್ರೊಡಕ್ಷನ್ನಲ್ಲಿ ನಿಮಗೆ ತಿಳಿಸಿದ್ದೆ ಫ್ರೆಂಡ್ಸ್. ಏನಂತಂದರೆ, ಇಲ್ಲಿ ಬೆಂಗಳೂರು ರಾಮಮೂರ್ತಿ ನಗರ ಚರ್ಚ್ ಒಳಗಡೆ ಬಂದರೆ ಈ ಒಂದು ಅಂಕಮ್ಮ ದೇವಿ ದೇವಸ್ಥಾನ ಇದೆ. ಅಲ್ಲಿ ನೇರವಾಗಿ ನಾವೇ ಗರ್ಭಗುಡಿಯಲ್ಲಿ ಹೋಗಿ ಹಾಲನ್ನು ಹಾಕುವಂಥ ಒಂದು ಅವಕಾಶ ಇದೆ. ಎಲ್ಲರೂ ದೇವಿಗೆ ಹಾಲನ್ನು ಹಾಕಿ ಆಶೀರ್ವಾದವನ್ನು ಪಡ್ಕೊಳ್ಳೋಣ ನೇರವಾಗಿ ಅಂತ ಹೇಳಿದ್ದೆ ಫ್ರೆಂಡ್ಸ್. ಯಾರು ಬಂದಿದ್ದೀರೋ ಎಲ್ಲೋ ಗೊತ್ತಿಲ್ಲ, ನಮಗಂತೂ ಆ ಒಂದು ಅವಕಾಶ ಸಿಕ್ತು ಫ್ರೆಂಡ್ಸ್. ಹೋದ್ವಿ, ತುಂಬ ಚೆನ್ನಾಗಾಯಿತು. ಆ ಒಂದು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ, ನಿಮಗೆ ಎಡಿಟ್ ಮಾಡಿ ಹಾಕೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಓಕೆನಾ ಫ್ರೆಂಡ್ಸ್? ಈಗ ಆ ಒಂದು ವಿಡಿಯೋ ಪ್ಲೇ ಮಾಡ್ತೀನಿ, ನೋಡೋಣ ಬನ್ನಿ, ಓಕೆನಾ?
ಜಾಗ ಬಿಡಿ, ಜಾಗ ಬಿಡಿ. ಒಂದ್ ನಿಮಿಷ, ಆ ಕಡೆ.
ಬರ್ರಿ ಬರ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇತ್ತು ಆ, ಆ ದಿನ ಶುಕ್ರವಾರ. ಫಸ್ಟಿಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಬೆಳಗ್ಗೆದು ಅಲಂಕಾರ ಆ ಥರ ಇತ್ತು. ಎಲ್ಲರೂ ಹಾಲು ಹಾಕಬೇಕಾದ್ರೆ ಗರ್ಭಗುಡಿಯಲ್ಲಿ ಹೋಗಿ ಹಾಲು ಹಾಕಬೇಕಾದ್ರೆ ಆ ಥರ ಅಲಂಕಾರ ಇತ್ತು. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಸಾಯಂಕಾಲ ಅಲಂಕಾರ ಮಾಡಿದರು ದೇವಿಗೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲರೂ ಖುಷಿಯಿಂದ ಹೋದ್ವಿ, ಆಶೀರ್ವಾದವನ್ನು ಪಡ್ಕೊಂಡ್ವಿ, ದರ್ಶನವನ್ನು ಮಾಡ್ಕೊಂಡ್ವಿ ದೇವಿದು. ಆಮೇಲೆ ಇನ್ನೊಬ್ರದ್ದು ಅಲ್ಲಿ ನನ್ನ ಫ್ರೆಂಡ್ ಮಗಳದ್ದು ಬರ್ತಡೇ ಇತ್ತು ಫ್ರೆಂಡ್ಸ್. ಹಾಗಾಗಿ ಬೇಗ ಬೇಗ ಬಂದುಬಿಟ್ವಿ. ಟೈಮು ಆಗಿಬಿಟ್ಟಿತ್ತು ಆವಾಗಲೇ, ಎಂಟು ಗಂಟೆ ಏನೋ ಆಗಿತ್ತು. ಬಂದು ಒಂದು ನೇರವಾಗಿ ಹೋಗಬಾರ್ದು ಅಂತೆ, ಗುಡಿಗೆ ಹೋದರೆ ನೇರವಾಗಿ ಎಲ್ಲಿಗೂ ಹೋಗಬಾರ್ದು, ಸೀದಾ ಮನೆಗೆ ಹೋಗಿ ಆಮೇಲೆ ಹೋಗಬೇಕು ಅಂತ ಅಂತಾರೆ. ಅದಕ್ಕೋಸ್ಕರ ಮನೆಗೆ ಬಂದು ಒಂದು ಫೈವ್ ಟೆನ್ ಮಿನಿಟ್ಸ್ ಇದ್ದು ಆಮೇಲೆ ನಮ್ಮ ಫ್ರೆಂಡ್ ಮನೆಗೆ ಹೋದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತು. ಹಾಲನ್ನು ಹಾಕುವಂಥ ಒಂದು ಅವಕಾಶವನ್ನು ನಾವು ಪಡ್ಕೊಂಡ್ವಿ. ಮನೆಯಲ್ಲಿ ಸಮಸ್ಯೆಗಳು ಇದ್ದೇ ಇರುತ್ತೆ ಫ್ರೆಂಡ್ಸ್, ನಾವು ಟೈಮ್ ಮಾಡಿಕೊಂಡು ಹೋ ಹೋಗಬೇಕು ಅಷ್ಟೇ. ಮನೆಯಿಂದ ಹೊರಗಡೆ ಬಂದರೆ ಈ ಥರ ಒಂದು ದೇವರ ಒಂದು ಆಶೀರ್ವಾದವನ್ನು ನಾವು ಪಡ್ಕೊತೀವಿ. ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಫ್ರೆಂಡ್ಸ್, ಮನುಷ್ಯರು ಅಂದಮೇಲೆ ಪ್ರಾಬ್ಲಮ್ಸ್ಗಳು ಇದ್ದೇ ಇರುತ್ತೆ. ಆ ಒಂದು ಪ್ರಾಬ್ಲಮ್ಸ್ಗಳಿಗೆ ನಾವೇ ಸೊಲ್ಯೂಷನ್ ಪಡ್ಕೊಬೇಕಂತಂದ್ರೆ ಒಂದು ಸ್ವಲ್ಪ ಮನ್ ಮನಸ್ಸಿಗೆ ಶಾಂತಿ ನೆಮ್ಮದಿ ಬೇಕೇ ಬೇಕು. ಆ ಒಂದು ಶಾಂತಿ ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂತಂದರೆ ದೇವಸ್ಥಾನದಲ್ಲಿ. ಅಲ್ಲಿ ಹೋದರೆ ತುಂಬ ಖುಷಿ ಆಗುತ್ತೆ, ಏನೋ ಒಂದು ಸಮಾಧಾನ, ಏನೋ ಒಂದು ಖುಷಿ ಆಗುತ್ತೆ, ಸಮಾಧಾನ, ಆಮೇಲೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಅದಕ್ಕೋಸ್ಕರ ದೇವ್ರ ಹತ್ರ ಬೇಡ್ಕೊಂಡ್ರೆ ಎಲ್ಲೋ ಒಂದು ಯಾವುದೇ ರೂಪದಲ್ಲಿ ನಮ್ಗೆ ಸಹಾಯ ಮಾಡ್ತಾರೆ. ಅದಕ್ಕೆ ದೇವರನ್ನ ನಂಬಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ದೇವರನ್ನ ನಂಬಿ ಮತ್ತೆ ತಂದೆ ತಾಯಿನ ನಂಬಿ, ತಂದೆ ತಾಯಿನ ಬಿಡಬೇಡಿ ಫ್ರೆಂಡ್ಸ್. ಈ ಒಂದು ಸಿಚುವೇಶನ್ನಲ್ಲಿ
ತಂದೆ ತಾಯಿನ ನಾವೆಷ್ಟು ನೋಡ್ಕೊಂತೀವೋ ಅಷ್ಟು ನಮಗೂ ಪುಣ್ಯ ಬರುತ್ತೆ, ಮತ್ತೆ ನಮಗೆ ಮುಂದೆ ಬರುವಂಥ ನಮ್ಮ ನಮ್ಮ ಮುಂದೆ ಬರುವಂಥ ಮಕ್ಕಳಿಗೂ ಸಹ ಅಷ್ಟೇ ಪುಣ್ಯ ಬರುತ್ತೆ. ಈ ಒಂದು ಕಾಲದಲ್ಲಿ ತಂದೆ ತಾಯಿನ ಯಾವ ರೀತಿ ನೋಡ್ಕೊಂತಾರ ಅನ್ನೋದನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಾವು ಕಣ್ಣಾರೆ ನೋಡ್ತೀವಿ ಫ್ರೆಂಡ್ಸ್. ಅದಕ್ಕೋಸ್ಕರ ದೇವರನ್ನ ನಂಬಿ, ದೇವರ ರೂಪದಲ್ಲಿರುವಂಥ ಒಂದು ತಂದೆ ತಾಯಿನ ನಂಬಿ ಅಂತ ಹೇಳಿಕ್ ಇಷ್ಟಪಡ್ತೀನಿ ಈ ಒಂದು ವಿಡಿಯೋ ಮೂಲಕ. ನನ್ನ ಒಂದು ಇಂಟ್ರೊಡಕ್ಷನ್ ಅಲ್ಲಿ ತಿಳಿಸಿದ ಹಾಗೆ ದೇವಿಗೆ ಒಂದು ನೇರವಾಗಿ ನಾವೇ ಹಾಲನ್ನು ಹಾಕುವಂತ ಒಂದು ಅವಕಾಶ ಇದೆ, ಬನ್ನಿ ಎಲ್ಲರೂ ಆಶೀರ್ವಾದವನ್ನು ಪಡ್ಕೊಳ್ಳೋಣ, ನಾವು ಪಡ್ಕೊಂತೀವಿ, ನೀವು ಬನ್ನಿ ಅಂತ ತಿಳಿಸಿದ್ದೆ ಫ್ರೆಂಡ್ಸ್. ಅದು ಯಾರು ಬಂದಿದ್ರೆ ಎಲ್ಲೋ ಗೊತ್ತಿಲ್ಲ. ಈಗ ಆ ಒಂದು ವಿಡಿಯೋ ಪ್ಲೇ ಮಾಡಿದೆ, ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ. ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರು ಬಂದಿಲ್ಲ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ, ಅವರು ಸಹ ದೇವಿಯ ಒಂದು ದರ್ಶನವನ್ನು ಪಡ್ಕೊತಾರೆ. ವಿಡಿಯೋನ ಹಾಕಿದ ತಕ್ಷಣ ಹಾಗೆ ನೋಡಬೇಡಿ ಫ್ರೆಂಡ್ಸ್, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದರೆ ಇಲ್ಲಿ ನಾವು ಯೂಟ್ಯೂಬರ್ಸ್ಗಳು ಯೂಟ್ಯೂಬ್ನಲ್ಲಿ ಚಾನಲ್ ಮಾಡಿರುವಂಥವ್ರು ಎಷ್ಟು ಕಷ್ಟಪಡ್ತಾರಂತಂದರೆ ಅದು ಚಾನಲ್ ಇರೋರಿಗೆ ಗೊತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಈಗ ಅದೇನೇನೋ ಅಪ್ಡೇಟ್ಸ್ಗಳೆಲ್ಲ ಬರ್ತಾ ಇದೆ. ವಾಚ್ ಅವರ್ಸ್ ಆಗಬೇಕು, ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಬೇಕು, ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಬೇಕು. ಸಬ್ಸ್ಕ್ರೈಬರ್ಸ್ನು ಆಗ್ತಾರೆ ಫ್ರೆಂಡ್ಸ್, ವಾಚ್ ಅವರ್ಸ್ನು ಆಗ್ತಾರೆ. ಆದರೆ ನಾವು ಹಾಕುವಂಥ ವಿಡಿಯೋದಲ್ಲಿ ಕಂಟೆಂಟ್ ಇರಬೇಕು. ಕಂಟೆಂಟ್ ಇದ್ರೂ ಸಹ ಒಂದೊಂದ್ಸರಿ ವಿಡಿಯೋಸ್ಗಳು ನೋಡಲ್ಲ, ವ್ಯೂಸ್ ಬರಲ್ಲ, ಲೈಕ್ ಬರಲ್ಲ, ಕಮೆಂಟ್ಸ್ ಬರಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಶೇರ್ ಮಾಡಲ್ಲ. ನಮಗೂ ಆ ಥರ ಎಲ್ಲ ಅನುಭವ ಆಗಿದೆ. ನಾವು ಎಲ್ಲ ಒಂದು ಸಮಸ್ಯೆಗಳನ್ನು ದಾಟಿ ಮನೆಯಲ್ಲಿ ನೂರಾರು ಸಮಸ್ಯೆಗಳು ಇದ್ದೇ ಇರುತ್ತೆ. ಮನೆಯಲ್ಲಿ ಆ ಒಂದು ವಿಡಿಯೋ ಮಾಡೋ ಟೈಮಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸು, ನಮ್ಮದು ಅಡುಗೆದಾದ್ರೂ ಇರುತ್ತೆ, ಅಥವಾ ಟಿಫಿನ್ ಥರ ಇರುತ್ತೆ, ಮಕ್ಳಿಗೆ ರೆಡಿ ಮಾಡೋದಿರುತ್ತೆ, ಅಥವಾ ಬೇರೆ ಕಡೆ ಹೋಗೋದಿರುತ್ತೆ, ಅಥವಾ ಬೇರೆ ಬೇರೆ ಏನೋ ಒಂಥರ ಸಮಸ್ಯೆಗಳು ಫ್ರೆಂಡ್ಸ್. ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಬಂದೇ ಬರುತ್ತೆ. ಅಂಥದ್ರಲ್ಲಿ ವಿಡಿಯೋಗಳನ್ನು ಮಾಡಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದವರು ಸಮಸ್ಯೆಗಳನ್ನ ಇಟ್ಕೊಂಡ್ರೂ ಸಹ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋಸ್ಗಳನ್ನು ಮಾಡಿ ಅವರಿಗೆ ತಮ್ಮಲ್ಲಿರುವಂಥ ಒಂದು ಟ್ಯಾಲೆಂಟ್ನ ತೋರಿಸ್ಲಿಕ್ಕೆ ತಮ್ಮನ್ನು ತಾವು ಒಂದೇನೋ ನಿಲ್ಲಬೇಕು, ಗಟ್ಟಿಯಾಗಿ ನಿಲ್ಲಬೇಕು, ಏನೋ ಒಂದು ಸ್ವಲ್ಪ ಅರ್ನ್ ಮಾಡ್ಬೋದು ಈ ಒಂದು ಯೂಟ್ಯೂಬ್ ಕಡೆಯಿಂದ, ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡು ಆಮೇಲೆ ದುಡ್ಡಿಗೋಸ್ಕರನೂ ಮಾಡ್ತಾರೆ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿರ್ತಾರೆ, ಅಥವಾ ಸಮಸ್ಯೆಗಳಿಗೆ ಅದು ಒಂದು ಪರಿಹಾರ ನೀಡುತ್ತೆ ಅನ್ನೋ ಒಂದು ಮೈಂಡ್ಸೆಟ್ನಿಂದ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿರ್ತಾರೆ. ಆಮೇಲೆ ನಮಗೆ ಯಾವುದೇ ಒಂದು ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ಅದರಿಂದ ಬರುವಂಥ ಒಂದು ದುಡ್ಡು, ಅದರಿಂದ ನಾವು ಮಾಡುವಂಥ ಒಂದು ಸೇವಿಂಗ್ಸ್ ಏನಿದೆ ಅದು ನಮಗೆ ಅಥವಾ ಮಕ್ಕಳಿಗೆ ಮನೆಗೋಸ್ಕರ ನಮಗೆ ಅದು ಸಹಾಯ ಆಗುತ್ತೆ ಅನ್ನೋಕ್ಕೋಸ್ಕರ ವಿಡಿಯೋಸ್ಗಳು ಮಾಡ್ತಾರೆ. ಈ ಥರ ಇಲ್ದ್ರೂ ಸಹ ದುಡ್ಡಿಗಾಗಿ ಆದರೂ ಸಹ ನಮ್ಮಲ್ಲಿರುವಂಥ ಒಂದು ಟ್ಯಾಲೆಂಟ್ನ ನಿಮಗೆಲ್ಲ ತೋರಿಸ್ಲಿಕ್ಕೆ, ಅಂದರೆ ನಮ್ಮಲ್ಲಿರುವಂಥ ಒಂದು ಏನೋ ಒಂದು ಏನೋ ಗೊತ್ತಿರುತ್ತೆ ನಮ್ಮಲ್ಲಿ, ಅಡುಗೆದ್ರಾಯ್ತು ಅಥವಾ ಡ್ರೆಸ್ಸಿಂಗ್ ಸೆನ್ಸ್ ಆಯಿತು ಅಥವಾ ಅದು ಮೇಕ್ ಮೇಕಪ್ದಾಯಿತು, ಹಾಡಿಂದಾಯಿತು, ಡ್ರಾಯಿಂಗ್ದಾಯ್ತು, ಕ್ರಾಫ್ಟ್ದಾಯ್ತು, ಯಾವುದೇ ಒಂದು ರೀತಿಯಲ್ಲಿ ಎಲ್ಲರಲ್ಲೂ ಒಂದೊಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ. ಅದನ್ನು ಜನರಿಗೆ ತೋರ್ಸೋಕ್ಕೋಸ್ಕರ, ಅದು ಜನರಿಗೆ ಹೆಲ್ಪ್ ಆಗುವಂಥ ಒಂದು ರೀತಿಯಲ್ಲಿ ವಿಡಿಯೋಸ್ಗಳು ಮಾಡಿ, ಆಮೇಲೆ ಯೂಟ್ಯೂಬ್ ಬಗ್ಗೆ ಗೊತ್ತಿದ್ದವ್ರು ಇರ್ತಾರೆ, ಯೂಟ್ಯೂಬ್ನಲ್ಲಿ ಯಾವ ರೀತಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು, ಅದರಲ್ಲಿ ಬರುವಂಥ ಒಂದು ಅಪ್ಡೇಟ್ಸ್ಗಳ ಬಗ್ಗೆ ಎಲ್ಲ ರೀತಿಯಲ್ಲಿ ಒಂದು ಟ್ಯಾಲೆಂಟ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ಒಬ್ಬಲ್ಲ ಒಬ್ಬರಲ್ಲ ಒಬ್ಬ ಒಂದು ಮನುಷ್ಯಲ್ಲಿ ಟ್ಯಾಲೆಂಟ್ ಇದ್ದೇ ಇರುತ್ತೆ. ಆ ಒಂದು ಟ್ಯಾಲೆಂಟ್ನ ಜನರಿಗೆ ಹೆಲ್ಪ್ ಆಗಲಿ ಅಂತಕ್ಕೋಸ್ಕರನೇ ನಾವು ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡೋದು. ಅಂಥ ಒಂದು ವಿಡಿಯೋಸ್ಗಳಿಗಾದರೂ ಒಂದು ಲೈಕ್ ಬರಲಿಲ್ಲ ಅಂತಂದರೆ ಬೇಜಾರಾಗುತ್ತೆ ಫ್ರೆಂಡ್ಸ್. ಒಂದು ವ್ಯೂ ಅಥವಾ two views, ten to twenty views ಅಂತಂದರೆ ಏನು ಫ್ರೆಂಡ್ಸ್, ಅದು ವಾರದಿಂದ ಶ್ರಮ ಪಟ್ಟಿರ್ತಾರೆ, ಅದಕ್ಕೆ ತಕ್ಕಂಗರ ಒಂದು ಹಂಡ್ರೆಡ್ ಮೇಲಾದರೂ ಹೋಗಬೇಕಲ್ಲ. ಈಗ ದಿನಾ ಡೈಲಿ ಯೂಟ್ಯೂಬ್ನಲ್ಲಿ, ಯೂಟ್ಯೂಬ್ ಚಾನಲ್ನಲ್ಲಿ ನಾವು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾನೇ ಇರ್ತೀವಿ. ಆದರೂ ಸಹ ಸಬ್ಸ್ಕ್ರೈಬ್ ಆಗಿದ್ದವರು ಅಂದರೆ ಒನ್ ಕೆ ಸಬ್ಸ್ಕ್ರೈಬ್ ಆಗಿದ್ದವರು ಅವ್ರಿಗೆ ಒನ್ ಕೆ ಲೈಕ್ ಲೈಕ್ಸ್ ಆದರೂ ಬೇಕಾ ಬೇಡವಾ ಫ್ರೆಂಡ್ಸ್? ಒನ್ ಕೆ ವ್ಯೂಸ್ ಆದರೂ ಬೇಕಾ ಬೇಡವಾ? ಅದಕ್ಕೋಸ್ಕರ ಒಂದು ಸ್ವಲ್ಪ ನೋಡಿ, ಸಬ್ಸ್ಕ್ರೈಬ್ ಆಗಿದ್ದವರು ಆ ಒಂದು ವಿಡಿಯೋಸ್ಗಳನ್ನು ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮಾಡ್ತಾರೆ ಇಲ್ಲ ಅಂತಲ್ಲ, ಎಲ್ಲರೂ ಹಾಗೆ ಅಂತ ಅಲ್ಲ, ಮಾಡ್ತಾರೆ. ಅಂದರೂ ಒನ್ ಕೆ ಸಬ್ಸ್ಕ್ರೈಬ್ ಆಗಿದ್ದವರು ಸಹ ಅದು ಒಂದೇ ಲೈಕ್ ಅಂತಂದರೆ ಏನು ಫ್ರೆಂಡ್ಸ್? ಅದಕ್ಕೋಸ್ಕರ ಅದಕ್ಕೆ ತಕ್ಕಂತರ ಒಂದು ಟೆನ್ ಲೈಕ್ಸ್ ಆದರೂ ಬೇಡವಾ? ಹೌದಿಲ್ಲ? ನೀವೇ ಯೋಚನೆ ಮಾಡಿ. ಅದೇ ನಮ್ಮ ಏ ನಾವು ಮಾಡೋಣ ಅಂತೇಳಿ ನೀವು ಒಂದೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಇದೇ ಥರ ನಿಮಗೂ ಆದರೆ ಹೌದಪ್ಪ ಅವ್ರು ಹೇಳ್ತಾ ಇರೋದು ನಿಜ, ನಾವು ಒಂದು ಸಪೋರ್ಟ್ ಮಾಡಬೇಕು, ನಾವು ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು ಮತ್ತು ಶೇರ್ ಮಾಡಬೇಕು. ಅವರಲ್ಲಿರೋಂಥ ಒಂದು ಟ್ಯಾಲೆಂಟ್ನ ನಾವು ಇನ್ನೊಬ್ರು ನಾವು ತಿಳ್ಕೊಳ್ಳೋಣ, ಇನ್ನೊಬ್ರಿಗೂ ತಿಳಿಸೋಣ ಅಂತ ಒಂದು ಮೈಂಡ್ಸೆಟ್ ಇದ್ದರೆ ಅವರು ಎಂತೆ ಕಷ್ಟ ಇದ್ರೂ ಅವರು ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಜೀವನದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಸ್ವಲ್ಪ ವಿಡಿಯೋಸ್ಗಳು ಹಾಕಿದ ತಕ್ಷಣ, ಅಪ್ಲೋಡ್ ಮಾಡಿದ ತಕ್ಷಣ ಆಗಲ್ಲ, but one day two day ಆದ್ರೂ ಒಂದು ಲೈಕು ಇರಲ್ಲ, ಹಂಡ್ರೆಡ್ ವ್ಯೂಸು ಇರೋಂಗಿಲ್ಲ. ಈ ಥರ ಇರುತ್ತೆ. ಈಗ ಎಲ್ಲರೂ ಅದೇ ಹೇಳ್ತಾ ಇರೋದು, ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಕಮೆಂಟ್ಸ್ಗಳಿಲ್ಲ, ಲೈಕ್ಸ್ಗಳಿಲ್ಲ. ಯಾಕೆ ಅಂತಂದರೆ ಇದೇ ಥರನೇ ಎಲ್ಲ ಒಂದು ದಿಕ್ಕಿಗೊಂದು ಹೆ ಒಂದೊಂದು ಹೆಜ್ಜೆಗೆ ಒಂದೊಂದು ಅಂಗಡಿಗಳು, ಒಂದೊಂದು ಶಾಪ್ಗಳಂತೆ ಒಂದೊಂದು ಹೆಜ್ಜೆಗೂ ಯೂಟ್ಯೂಬರ್ಸ್ಗಳಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದರಲ್ಲಿ ಈ ಥರ ಎಲ್ಲ ಹೇಳಿದ್ದಾಳೆ ಅಂತ ತಪ್ಪು ತಿಳ್ಕೊಂಬೇಡಿ. ಯಾಕಂತಂದರೆ ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಒಂದು ಹೆಚ್ಚಿನ ಒಂದು ಯಶಸ್ಸನ್ನು ಕಾಣಲಿಕ್ಕೆ ನನಗೂ ಆಸೆ ಇದೆ. ಯಾಕಂತಂದರೆ ಇಷ್ಟು ಕಷ್ಟಪಟ್ಟು ಅಂದರೆ ಇನ್ನೂ ಸಣ್ಣ ಚಾನಲ್ ಅಂದರೆ ಒಂದು ಕೆ ಆಗಿದೆ, ಬಟ್ ವಾಚ್ ಅವರ್ಸ್ ಆಗಬೇಕಲ್ಲ ಫ್ರೆಂಡ್ಸ್. ಈ ಒಂದು ವಿಡಿಯೋಸ್ಗಳನ್ನು ಹಾಕಿರ್ತೀವಿ, ಬಟ್ ಯಾರು ನೋಡಲ್ಲ. ಯಾಕಂತಂದರೆ ಅವರಿಗೆ ಬೇಕಾದಂಥ ಒಂದು ಕಂಟೆಂಟ್ ನಮ್ಮ ನಾವು ಹಾಕಿರುವಂಥ ಒಂದು ವಿಡಿಯೋದಲ್ಲಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಸ್ಕಿಪ್ ಮಾಡದೆ ನೋಡಿ. ಎಲ್ಲ ಒಂದು ವಿಡಿಯೋಸ್ಗಳಿಗೆ ಎಲ್ಲ ಕಮೆಂಟ್ಗಳು ಬೇಕು, ಎಲ್ಲ ಲೈಕ್ ಇರಬೇಕು, ಎಲ್ಲ ಒಂದು ಶೇರ್ ಮಾಡಬೇಕು ಅಂತ ಅನ್ನೋ ಮೈಂಡ್ಸೆಟ್ ಇಲ್ಲ ನಂದು. ಬಟ್ ನೋಡಿದ ತಕ್ಷಣ ಒಂದು ಲೈಕ್ ಕೊಡಿ, ಓಕೆನಾ? ಈ ಥರ ಲಾಂಗ್ ವೀಡಿಯೋಸ್ಗಳಿಗಾದರೂ ಒಂದು ಲೈಕ್ ಇದ್ದರೆ ಅಥವಾ ಹಂಡ್ರೆಡ್ ಲೈಕ್ ಇದ್ರೆ, ಇಷ್ಟೆಲ್ಲ ವಿವರಣೆಯಿಂದ ಹೇಳಿದರೂ ಸಹ ಇದು ಮಾಡಲ್ಲ ಫ್ರೆಂಡ್ಸ್. ಆದರೆ ಅವ್ರವ್ರ ಮೈಂಡ್ ಸೆಟ್ಟಿಗೆ ಬಿಟ್ಟಿರೋದು, ಓಕೆನಾ? ಅವ್ರು ಲೈಕ್ ಮಾಡೋದು, ಅವ್ರಿಗೆ ತಿಳಿಸಿರುವಂಥ ಅವ್ರಿಗೆ ಬೇಕಾದಂಥ ಒಂದು ಕಂಟೆಂಟ್ ಇರದೇ ಇರ್ಬೋದು, ಬಟ್ ದೇವ್ರದ್ದು ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದಕ್ಕಾದ್ರೂ ಒಂದು ಲೈಕ್ ಬೇಡವಾ? ಹೌದಿಲ್ಲ? ದೇವ್ರದ್ದು ಹಾಕಿರ್ತೀವಿ ನಾವು, ಎಷ್ಟು ಕಷ್ಟಪಟ್ಟು ನಾವು ಇದು ಮಾಡಿರ್ತೀವಿ, ಹೌದಿಲ್ಲ? ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ನಾವು ಕಷ್ಟಪಟ್ಟು ಅಷ್ಟೆಲ್ಲ ವೀಡಿಯೋಸ್ಗಳನ್ನೆಲ್ಲ ಮಾಡ್ಕೊಂಬಂದು ಎಡಿಟ್ ಮಾಡಿ ನಿಮ್ಗೆ ಹೆಲ್ಪ್ ಆಗಲಿ, ದೇವರ ಒಂದು ದರ್ಶನವನ್ನು ಪಡ್ಕೊಳ್ಳಿ, ಬರದೇ ಇರೋರು ಬಂದ್ರಂತೂ ಪರವಾಗಿಲ್ಲ, ಬರದೇ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಅನ್ನೋಕ್ಕೋಸ್ಕರ ನಾ ಈ ಒಂದು ಮಾತುಗಳನ್ನು ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ ಫ್ರೆಂಡ್ಸ್, ಯಾಕಂತಂದರೆ ಇದು ರಿಯಾಲಿಟಿ, ರಿಯಲ್ ಹೀಗೆ ಇರೋದು. ಯೂಟ್ಯೂಬರ್ಗಳು ಆಗ್ಬೇಕಂತಂದರೆ ತುಂಬ ಸುಲಭ ಅಲ್ಲ ಫ್ರೆಂಡ್ಸ್. ಒನ್ ಕೆ ಆಗಿದೆ, but four four thousand watch hours ಆಗಬೇಕಲ್ಲ ಫ್ರೆಂಡ್ಸ್, ಅದು ಆಗಬೇಕು. ಅದು ಆಗ್ಬೇಕಂತಂದರೆ ನೀವು ನಮ್ಮ ಒಂದು ವಿಡಿಯೋಗಳನ್ನು ನೋಡಬೇಕು, ಸ್ಕಿಪ್ ಮಾಡದೆ ನೋಡಬೇಕು. ನೋಡಿದ್ರೆ ತಾನೇ ಫ್ರೆಂಡ್ಸ್ ಗೊತ್ತಾಗೋದು ಅದರಲ್ಲಿ ಏನಿದೆ ಎಂತ ಅಂತ. ಅದಕ್ಕೋಸ್ಕರ ಹಿಂಗೆ ಹೇಳಿದ್ದೀನಿ ಅಂತ ತಪ್ಪು ತಿಕ್ಕೋಬೇಡಿ. ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ, ಓಕೆನಾ? ನಾ ಪದೇ ಪದೇ ಯಾಕೆ ಕ್ಷಮೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ಒಬ್ರಿಗೆ ಇಷ್ಟ ಆಗಲ್ಲ, ನಾವು ನೇರವಾಗಿ ಮಾತಾಡ್ತೀವಿ, ಅವ್ರಿಗೆ ಇಷ್ಟ ಆಗಲ್ಲ ಒಬ್ಬೊಬ್ಬರಿಗೆ, ಅವರಿಗೆ ಏನು ಅನ್ಕೋಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಇರುವಂಥ ಒಂದು ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ, ಇದನ್ನೆಲ್ಲ ನೋಡಿ ಖುಷಿಯಾಗಿದೆ, ನೀವು ತಾಯಿಯ ಒಂದು ಆಶೀರ್ವಾದವನ್ನು ಪಡ್ಕೊಂಡಿದ್ದೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬಿಡಬೇಡಿ. ಅಲ್ಲಿ ಆಲ್ ಅಂತ ಇರುತ್ತೆ, ಎ ಎಲ್ ಎಲ್ ಆಲ್ ಅಂತ ಇರುತ್ತೆ, ಆ ಒಂದು ಬಟನ್ನ ಕ್ಲಿಕ್ ಮಾಡಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಬಾಯ್ ಫ್ರೆಂಡ್ಸ್ ಎಲ್ರಿಗೂ.